ತುಳುನಾಡ್ದ ಎನ್ನ ಬಂಧುಲೆಗ್ ಉಡಲ್ದಿಂಜಿನ ಸೊಲ್ಮೆಲು. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರನ ವಿಷಯ ಕಲ್ಮಾಡಿದ ಬಗ್ಗು ಪಂಜುರ್ಲಿ ಭಾಗ ಒಂಜಿ. ಕಲ್ಮಾಡಿದ ಬಗ್ಗು ಪಂಜುರ್ಲಿ ಭಾಗ ಒಂಜಿ, ಮರ್ನೆಡ್ದ್ ಬೈದಿನ ಕೆಂಪರ್ನ ಪಂಜುರ್ಲಿ. ಭಾಗ ಒಂಜೇಟ್ ಮರ್ನೆಡ್ದ್ ಬೈದಿನ ಕೆಂಪರ್ನ ಪಂಜುರ್ಲಿ. ತುಳುನಾಡ ಉಡುಪಿದ ಮಲ್ಪೆದ ಕೈ ತಾಲದ್ ಕಲ್ಮಾಡಿಡ್ ಒಂಜಿ ಪುದಾರ್ ಪೋತಿನ ಮರ್ಯಾದಸ್ತ ಇಲ್ಲದ ಮೊಯ್ಲಿ ಜನಾಂಗದ ಬಗ್ಗು ಮೊಯ್ಲ್ದಿ ಪನ್ಪಿನಾಲ್ ಇತ್ತೋಲು. ಆಲೆನ ಆಸೆ ಪ್ರಕಾರ ಗಾಣದ ಮರತ ಜಿಡ್ಡೇನು ಬೆರಿಪತ್ತ ಬೈದಿನ ದೈವೋ ಕೆಂಪರ್ನ ಪಂಜುರ್ಲಿ. ದುಂಬಗ್ ಈ ದೈವನು ಬಗ್ಗು ಪಂಜುರ್ಲಿ ಪಂದ್ ಲೆತ್ತೇರು. ಈ ಪಂಜುರ್ಲಿನ ಆರಾಧನೆ ಸಾಮಾನ್ಯವಾದ ಉಡುಪಿದ ಪರಿಸರಗೂ ಸೀಮಿತವಾದುಂಡು. ತುಳುನಾಡ್ದ ಮಲ್ಲ ಜಾನಪದ ವಿದ್ವಾಂಸರಾಯಿನ ಶ್ರೀ ಬನ್ನಂಜೆ ಬಾಬು ಅಮೀನ್ ಮೇರು ತನ್ನ ಬರೆತಿನ ತುಳುನಾಡ ದೈವಗಳು ಸಾಂಸ್ಕೃತಿಕ ವಿಶ್ಲೇಷಣೆ ಪನ್ಪಿನ ಪುಸ್ತಕಡು ಬಗ್ಗು ಪಂಜುರ್ಲಿ ದೈವದ ಬಗೆಟ್ ಸುಮಾರಾತ್ ಮಾಹಿತಿ ಕೊರ್ತೇರು. ಮೂಲು ಕೊರ್ಪಿನ ಕೆಲವು ಮಾಹಿತಿಲೇನು ಮೇರನ ಪುಸ್ ಪುಸ್ತಕಡ್ದು ಯಾನ್ ಗೆತ್ತೊಂದೆ. ಕಲ್ಮಾಡಿದ ಸುದೆ ಬರಿತ ಇಲ್ಲಡ್ ಇಲ್ಲದ ಗುರ್ಕಾರ್ದಿ ಬಗ್ಗು ಮೊಯಿಲ್ದಿ, ಅಲೆನ ಪಲಯ ಅಡಿಕೆಲು ರಾಜು ಮೊಗ್ ಶೇರಿಗಾರೆ ಬೊಕ್ಕ ಸೂರ್ಯ ಶೇರಿಗಾರೆ. ಅಕ್ಲೆಗ್ ರಡ್ಡು ಜನ ಮೆಗ್ಗೆನಕಲು ತಂಬು ಶೇರಿಗಾರೆ ಬೊಕ್ಕ ಗುಡ್ಡ ಶೇರಿಗಾರೆ. ಒಂಜಿ ದಿನ ಬಗ್ಗು ಮೊಯಿಲ್ದಿ ತನ್ನ ಪಲಾಯ ರಾಜು ಶೇರಿಗಾರೆಡ, ಅಣ್ಣ ಎಂಕ್ಲೆಗ್ ದೇವೆರ ದಯಟ್ ಬೊಕ್ಕ ಹಿರಿಯರ್ನ ಆಶೀರ್ವಾದಡು ಎಡ್ಡೆ ಸಾಗುವಳಿ ನಡತೊಂದುಂಡು. ಅಂಚನೆ ಇಲ್ಲ ಜಾಲ್ಡ್ ಸಿರಿತುಪ್ಪೆ ತರೆದೆತ್ತದು ಉಂತುದುಂಡು. ಇಲ್ಲಡ್ ಉನಿಯರೆ ತಿನಿಯರೆ ದಾಲ ತಾತ್ವಾರ ಇಜ್ಜಿ. ಕಿದೆಡಿತ್ತಿನ ಪೆತ್ತ ಎರ್ಮೆಲು ಬೋಡ್ನಾತ್ ಪೇರು ಕೊರ್ಪುಂಡು. ಅಂಡ ಎಂಕೊಂಜಿ ಆಸೆ ಉಂಡು, ಅವು ನಮ್ಮ ಕುಲಕಸಬಾಯಿನ ಗಾನೊಡ್ದು ಎಣ್ಣೆಗೆಪ್ಪುನ ವ್ಯವಸ್ಥೆ ಇಂದೆನೆ ಎಂಕುಲು ಮಲ್ಪೊಡು, ಗಾನೊಡ್ದು ಎಣ್ಣೆಗೆಪ್ಪೊಡು ಪಂಡದು ಮೆಗ್ದಿ ಬಗ್ಗು ಮೊಯ್ಲ್ದಿ ಪಂಡೋಲು. ಮೆಗ್ದಿ ಬಗ್ಗು ಮೊಯ್ಲ್ದಿನ ಪಾತೆರಗು ಪಲಾಯ ರಾಜು ಶೇರಿಗಾರೆ, ಮೆಗ್ದಿ ನಿನ್ನ ಆಸೆಲೆಕ್ಕನೇ ಆವಾಡು, ಅಂಡ ಗಾಣಗು ಬೋಡಿತ್ತಿನ ಮಲ್ಲ ಮರದ ಜಿಡ್ಡೆ ಒಲ್ಪ ತಿಕ್ಕುಡು ಪಂದ್ ಕೇಂಡೆ. ಅಪಗ ಬಗ್ಗು ಮೊಯಿಲ್ದಿ, ಅಣ್ಣ ಎಂಕ್ ತೆರಿದೆ ಲೆಕ್ಕ ಗಾಣಗು ಬೋಡಾತಿನ ಮರ ಮೂಡಾಯಿ ಮರಣೆ ಪನ್ಪಿನ ಊರುಡುಂಡು. ಮುಲ್ಪ ಮೂಡಾಯಿಡು ಒಂತೆ ದೂರೊಡು ಮರ್ಣೆ ಉಂಡು. ಮರ್ಣೆದ ಗುಡ್ಡೆದ ಇಳಿಜಾರು ಪ್ರದೇಶಡು ಈ ಮರ ಉಂಡು. ಈ ಸಿರಿ ಪೊನ್ನೆದ ಮರತ ಕೊಡಿ ತೆಗ್ಲಾಂದೆ ಸುಮಾರು ಸಾರು ವರ್ಷನೇ ಆಂಡು. ಈ ಬಾರೀ ಮಲ್ಲ ಮರ ಗಾಣಗು ಸರಿಯಾಪುಂಡು ಪಂಡು ಪಂಡೋಲು.
ಪಲೆ ರಾಜು ಶೇರಿಗಾರರು ಮೆಗ್ದಿನ ಪಾತರ ಕೇಂದು ಮರ್ಣೆಗ್ ಪೋವರೆ ತಾಯರಾಯರು. ಮೀದಿ ಶುದ್ಧವಾದ ತುಳಸಿಗೆ ನೀರು ಪಾಡ್ದು ಮೂಜಿ ಸುತ್ತು ಬತ್ತೇರು. ಕೈ ಮುಗಿಯರು. ಉಣಸು ಮಲ್ಪರೆ ತೆನ್ಕಾಯಿ ಅದಕ್ಕೆ ಬತ್ತೇರು. ಬಗ್ಗು ಮೊಯಿಲ್ದಿ ಬೆಚ್ಚ ಗಂಜಿ ತಯಾರು ಮಲ್ತದು ಕೊರಿಯೋಲು. ತೋಟಗು ಪೋದು ಬಡಕಾಯಿ ಬಾಗ್ದಿನ ಬಂಗ ಬಾರೆದ ಕೊಡಿಯಿರೆ ಕಂತೊಲು, ಪಡ್ಸಾಲೆಡ್ ಚೌಕದ ಮನೆದಿಯೋಲು ಇರೆ ಪಾಡ್ದು ಉಪ್ಪಾಡು ಪಾಡ್ದು ಪೇರ ಗಂಜಿ ತನ್ನ ಪಲಯಗ್ ಬಳಸಿಯೋಲು. ರಾಜು ಶೇರಿಗಾರರು ಉಣಸ ಮಲ್ತದು ಉಜ್ಜಾಲ್ಡ್ ಕುಲ್ಲಿಯರು. ಮೆಗ್ದಿ ಅಣ್ಣನ ದೂರ ಪಯಣಗು ಸಿಂಗಾರದ ವಸ್ತುಲೇನು ಕಣತೊಲು. ಬಲತ ಕೈಗ್ ಬಂಗಾರದ ಬಳೆ, ಎಡದ ಕೈಗ್ ಬೊಳ್ಳಿದ ಸರಪೊಲಿ, ತುತ್ತಾರೆ ಕೋಲು ಕಂಬಿ ದೋತರ, ತರೆಕ್ ತರತ್ರ ಮುಂಡಾಸು, ಮೇಯ್ಕ್ ಪೊದಪರೆ ಮೈಸಲಿ ಶಾಲ್ ಇಂಚ ಶೇರಿಗಾರರು ಮದ್ಮಾಯ ಲೆಕ್ಕ ಅಲಂಕಾರವಾಯರು. ರಾಜು ಶೇರಿಗಾರರು ಓಡೆಗಂಡಲ ಪೋಪು ನೇಡ್ದು ದುಂಬು ಬಚ್ಚಿರೆ ತಿನ್ಪಿನವು ಆರ್ನ ಕ್ರಮ. ಅಂಚಾದ ಪಾಲೆದ ಮರಕ್ಕು ಪತ್ತು ದಿನ ಮುಂಡುವಳಿ ಬಚ್ಚಿರೆಗ್ ಸುಣ್ಣ ತಾಗದು ಲತ್ತು ಬಜ್ಜೈದ ಪೂಲು ಸೇರಿಸಾದು ಬಚ್ಚಿರೆ ತಿನಿಯರು. ಆತನಗ ಬಗ್ಗು ಮೊಯಿಲ್ದಿ ತನ್ನ ಪಲಾಯನ ಕಚ್ಚದ ಕೊಡಿಟ್ಟು ಮುನ್ನೂದು ವರಹ ಅಂಚನೆ ಮೇಲ್ವಾಸಿಡ್ ಒಂಜಿ ಸಾರ ವರಹನು ಕಟ್ಟದು ಕೊರಿಯೋಲು. ಅಂಡ ರಾಜು ಶೇರಿಗಾರರೆಗ್ ಓಲಾಂಡಲ ಕಾಸು ಜಾಸ್ತಿ ಆವಾ ಪನ್ಪಿನ ಪೋಡಿಗೆ. ಅಪಗ ಮೆಗ್ದಿ ಬಗ್ದು ಮೊಯಿಲ್ದಿ ಮೆಗ್ದಿ ಒಂದು ಕಾಸು ಕಮ್ಮಿ ಆವಂದ ಪಂಡದು ಕೇನುವೇರು. ಅಪಗ ಮೆಗ್ದಿ ಅಣ್ಣ ಎಂಕ್ಲೆನ ಕಿದೆಟ ರಡ್ಡು ಎರ್ಮೆಲುಲ್ಲ ಐಟ್ ಒಂಜಿ ಎಲ್ಯ ಎರ್ಮೆನು ಕೊನದು ಮಾರ್ಲ ಮಾರ್ದು ಆ ಕಾಸು ಬರ್ತಿ ಮಲ್ಪುಲ ಪಂಡ್ ಪನ್ಪೊಲು. ಬಗ್ಗು ಮೊಯಿಲ್ದಿ ತನ್ನ ಮೆಗ್ಗೆ ತಂಬು ಶೇರಿಗಾರಡ ಈ ಪೋದು ಐನ ಒಕ್ಕೆಲ್ಡ್ ಇಪ್ಪುನ ಮರತ ಆಚಾರಿಲೇನು ಬೊಕ ಐವ ಒಕ್ಕೆಲ್ಡ್ ಇಪ್ಪುನ ಮರಕಲೆ ಜವನೆರನು ಲೆಸೋಂದು ಬಲಾಂದು ಪನ್ಪೊಲು. ಮರಗರ್ಪರೆ ಆಚಾರಿಲು ಮಡು ಪಸೋಂದು ಬತ್ತೇರು. ಅಂಚನೆ ಮರ ಒಯ್ಪಾರೆ ಮರಕಲೆರು ಜವನೆರು ತೋರದ ಅಲದು ಪಂಡ ಅಲದು ಪತೊಂದು ಬತ್ತೇರು. ಅಲದು ಪಂಡ ಮಲ್ಲ ಗಾತ್ರದ ಬಲ್ಲು ಐನ ಕಟ್ಟದು ಪಸೋಂದು ಬತ್ತೇರು ಕಲ್ಮಾಡಿದ ಇಲ್ಲಾಗ. ಬಗ್ಗು ಮೊಯಿಲ್ದಿ ಅಲೆನ ನನೋರಿ ಮೆಗ್ಗೆ ಗುಡ್ಡ ಶೇರಿಗಾರೆಡ ಲೆತ್ತದು ಕಿದೆಕ್ ಕಿದೆತ ಪಿರೋಗು ಪೋದು ಜೋಡು ಎರ್ಮೆಲೆಡು ಎಲ್ಲೆ ಎರ್ಮೆನು ದ ಗುಂಟದ ಕಿಕ್ಕಿಲ್ದು ಬಲ್ಲನು ತಪ್ಪಾದು ಉದ್ದದ ಬಲ್ಲು ಪಾಡ್ದು ಆಯನ ಕೇಟ್ ಕೊರಿಯೋಲು. ರಾಜು ಶೇರಿಗಾರರು ಮೆಗ್ಗೆಡ ಕಲ್ಡ ಆಚಾರಿಲು ಬಕ್ಕ ಮರಕಲೆ ಜವನೆರನು ಲೆಸೊಂದು ಬೋಡಿತ್ತಿನ ವಸ್ತುಲೇನು ತಯಾರು ಮಲ್ತೊಂದು ಐನ ಪಸೊಂದು ಗುಡ್ಡ ಶೇರಿಗಾರೆ ಎರ್ಮೆನ ಬಲ್ಲನ್ನು ಪಸೊಂದು ಉಡುಪಿ ದಾಂಟದು ಕೊಡಿಬೆಟ್ಟು ಪೇಂಟೆಗೆ ಬತ್ತೇರು. ಕೊಡಿಬೆಟ್ಟೆಡು ಎರ್ಮೆನ ಮಾರ್ದು ಕಾಸು ಪಸೊಂದು ಪಾಯನ ಸುರು ಮಲ್ತೇರು. ರಾಜು ಶೇರಿಗಾರರು ಬೊಕ್ಕ ಆರೆನ ಕೂಟದಕುಲು ಆಯಾಸ ಪರಿಹಾರ ಮಲ್ಪರೆ ಮರ ತಡಿಟು ಕುಲ್ಲೊಂದು ಆಸರು ಪರ್ದು ಕಡೆಕ್ ಮರ್ಣೆಗೆ ಬತ್ತೇರು. ಮರ್ನೆಡು ಕನಪಡಿದಾರೆನ ಇಲ್ಲಗ ಬತ್ತೇರು.
ಮರ್ಣೆದ ಕನಪಡಿದಾರು ಕಾಂಡೆ ಪೇರುಗಂಜಿ ಉಣುದು ಚಾವಡಿದ ಪಲ್ಲಂಗಡು ಜೆತ್ತುದಿತ್ತೇರು. ರಾಜು ಶೇರಿಗಾರರು ಕನಪಡಿದಾರನ ಪುದಾರಲಿತ್ತಿನವರ ಆರು ಲಕ್ಕದ ಬತ್ತೇರು. ರಾಜು ಶೇರಿಗಾರರು ಬೊಕ್ಕ ಪಿದಾಯಿ ಉಂತುಜಿನ ಜನಕುಲೇನು ಕನಪಡಿದಾರು ತೂಯರು. ಅಪರೂಪಡು ದಾನೆ ಬತ್ತಾರ ಪಂಡು ಕೇಂದು ಉಪಚಾರ ಮಲ್ತೇರು. ಅಪಗ ರಾಜು ಶೇರಿಗಾರರು ಕನಪಡಿದಾರೆ, ನಮ್ಮ ಕಲ್ಮಾಡಿಡು ಎಂಕುಲು ನಾಲ್ ಆಣು ಜೋಕುಲು ಬೊಕ್ಕೋರ್ತಿ ಮೆಗ್ದಿ. ಕಲ್ಮಾಡಿದ ಇಲ್ಲಾಡು ಬೋಡ್ನಾಥ್ ಸಾಗೋಳಿ ಉಣಿಯರ ನುಪ್ಪು ಬೊಕ್ಕ ಸಂಪತ್ತು ಉಂಡು. ಕಿದೆಟು ಜಾನುವಾರುಲು ಎರ್ಲು ಬೊರಿಪುನ ಪೆತ್ತ ಬೊಕ್ಕ ಎರ್ಮೆಲುಂಡು. ಅಂಚಾದು ಪೇರು ಅಲೆಕ್ ದಾಲ ತಾತ್ವಾರ ಇಜ್ಜಿ. ಆಂಡ ನಮ್ಮ ಕುಲಕಸಬು ಗಾನುಡು ಎಣ್ಣೆಗೆಪ್ಪುನವು, ಗಾನೋದ ಮರ ನಡ್ದು ಎಣ್ಣೆಗೆಪ್ಪೊಡು ಪನ್ಪಿನವು ಎನ್ನ ಮೆಗ್ದಿ ನ ಆಸೆ. ನಮನ ಗಾನಗು ಬೋಡಿತ್ತಿನ ಮರನು ನಾಡೋಂದು ಬತ್ತ ಪಂದ್ ಪನ್ಪೆ. ಒಂದನೆ ಕೇಂದು ಕನಪಡಿದಾರು ಇಲ್ಲ ಬಿದಾಯಿ ಬತ್ತದು ಸುತ್ತ ತೂಯೇರು. ಇಲ್ಲಾದ ಮೂಡಾಯ್ಡು ಬಾರಿ ತೋರದ ಒಂಜಿ ಮರ ಇತ್ತಂಡು. ಐತ ತರೆ ತೆಗ್ಲಾಂದಿಪ್ಪುನವ ಒಂಜಿ ಸಿರಿ ಮರ ಸಿರಿ ಪೊನ್ನೆದ ಮರೋ ಅವು. ರಾಜು ಶೇರಿಗಾರಡ ಕನಪಡಿದಾರು, ಶೇರಿಗಾರರೇ, ಈ ಜಾತಿದ ಬೊಕ್ಕ ಈತ ಮಲ್ಲ ಮರ ಮರಣದ ಊರುಡಿಚ್ಚಿ, ಅಂಚಾದು ಒಂದೇನು ಎಂಚ ಕೊರಲಿ ಪಂದು ಪನ್ಪೇರು. ಅಪಾಗ ಶೇರಿಗಾರರು, ಎಂಕ್ಲಗಿಪ್ಪುನು ಒಂಜೇ ಮೆಗ್ದಿ, ಅಲೆನ ಆಸೆನು ನೆರವೇರಿಸು ನಾವು ಎಂಕ್ಲೆನ ಕರ್ತವ್ಯ, ಅಂಚಾದು ಮರನು ಕೊರ್ಲೇ ಪಂದು ಭಿನ್ನಯ ಮಲ್ತೇರು. ರಾಜು ಶೇರಿಗಾರರು ಒಂದೇ ಗೆತೋನ್ಲೇ ಪಂಡದು ಮರತ ಬೆಲೆ ಪಂದು ಒಂಜಿ ಸಾರ ವರವನು ಕೊರಿಯರು. ಕಾಸನು ತೂದು ಆವು ಮರನು ಗೆತೋನ್ಲಾ ಪಂಡದು ರಾಜು ಶೇರಿಗಾರಡ ಪಂಡೇರು. ರಾಜು ಶೇರಿಗಾರರು ಆಚಾರ್ಲು ಬೊಕ್ಕ ಮರಕಲರನ್ನು ಲೆತ್ತದು ಮರಣದ ಗುಡ್ಡೆದ ಇಳಿಜಾರ್ ಪ್ರದೇಶಗು ಬತ್ತೇರು. ಆಚಾರ್ಲು ತನ್ಕುಲೆನ ಮಡುಟು ಮರಕು ಗಡುದಿಯರು. ಅಪಗ ಮರಕಲೆರು ಜವನರು ಮರತ ತರೆಕು ಪೋದು ಅಲದುನು ಬಿಗಿತದ ಗಟ್ಟಿ ಕಟ್ಟಿಯರು. ಮೂಜಿ ಸರ್ತಿ ಆಚಾರ್ಯಲು ಬಲಟು ಗಡು ಪಾಡ್ನಾಗ ಮರಕು ಗಡಿಪಾಡ್ದಿನ ಜಾಗೆರ್ದು ದಂಬೆ ದಂಬೆ ಕೆಂಪು ನೆತ್ತೆರದ ದಾರೆ ಬರಿ ಅರಸುರಾಂಡು. ಅಪಗ ಕಡ್ಪುನ ಕೆಲಸ ಉಂತಾಯರು. ಒಂದಿನ ತೂದು ರಾಜು ಶೇರಿಗಾರರಿಗೂ ಬೊಕ್ಕ ಸೇರ್ದಿನ ಜನಮಂದೆಗು ಭಾರಿ ಒಂಜಿ ಪೋಡಿಗಾಂಡು. ಕನಪಡಿದಾರ ಕನಪಡಿದಾರೆಗ ಮಾನಿನ ಕಟ್ಪುಡಿಯರು. ಅಪಗ ಕನಪಡಿದಾರು ಬತ್ತದು ತೂದು, ಈ ಮರೊಟು ಅನಾದಿ ಕಾಲೊಡ್ದು ನಮನ ಮನೆತನದ ದೈವೋ ಕೆಂಪರ್ನ ಪಂಜುರ್ಲಿ ನೆಲೆಯಾತಂಡು, ಅಂಚಾದು ಮರೋಡ್ದು ನೆತ್ತೆರು ಬರ್ಪುಂಡು ಪಂದು ಪಂಡೇರು. ಕನಪಡಿದಾರನ ಈ ಪಾತೆರೋ ಕೇಂದು ರಾಜು ಶೇರಿಗಾರರಿಗೂ ಭಾರಿ ಪೋಡಿಗಂಡು. ತನ್ನ ಕೆಕ್ಕಿಲಿಡಿತ್ತಿನ ಬಂಗಾರದ ಸರಗೆತ್ತೇರು, ಬಲದ ಕೈತ ಬಂಗಾರದ ಕಡಗಗೆತ್ತೇರು. ಐನು ಕೈಟು ಪತ್ತೊಂದು, ಸ್ವಾಮಿ ಕೆಂಪರ್ನ ಪಂಜೂರ್ಲಿಯೇ, ಎಂಕುಲು ಕಲ್ಮಾಡಿದಿಲ್ಲಾಡ್ದು ಮಂದೆ ಸೇರೋಂದು ಮರಣದ ಗುಡ್ಡೆಗೆ ಬತ್ತ, ಎಂಕ್ಲೆ ಗಾನಗಾಪಿನ ಸಿರಿ ಪೊನ್ನೆದ ಮರಕು ಗಡುದಿಯ, ಮರಟು ಈ ನೆಲೆಯಾತಿನವು ಗೊತ್ತಾಂಡ್. ಅಂಚಾದ್ ಗಡು ಪಾಡ್ದಿನ ಮರ ಬೂರೊಡು, ಈ ಮರತ ಕೊಡಿ ಬಾಗೊಡು ಗಾಣದ ಮರ ಮಲ್ಪುವ, ನಡುತ ಬಾಗೋಡ್ದು ನಿಕ್ ಮನೆ ಮಂಚ ಮಲ್ಪುವ, ನಿನನ್ ಕಲ್ಮಾಡಿಡ್ ನಂಬೊಂದು ಬರ್ಪ, ಮರತ ಕಡೆತ ದುಂಡುಡು ಗಾಣದ ಜಿಡ್ಡೆದ ಮರ ಮಲ್ಪುವ, ಈ ಮರನು ಬುಡ್ದು ಅಪ್ಪಣೆ ಕೊರಡು ಪಂದು ಬಂಗಾರದ ನಗ ನಾಣ್ಯನು ತರೆ ತೊರತ್ತದು ಈಡು ದೀದು ನಟ್ಟಿಯರು. ರಾಜು ಶೇರಿಗಾರರು ಪರಕೆ ಪಂದು ಪಂಡಿನಾಲೈ ದೊಂಡೆಗಾವೋಡಾಂಡ ದೈವದ ಕಲೆ ನಿಲೆ ತೂಜಿದು ಬತ್ತಂಡು. ಐನ ಜನ ಆಚಾರ್ಲು ಕೂಡ ಮಡುತ ಗಡಿಪಾಡ್ನಗ ಐವ ಜನ ಮರಕಲೆರು ಅಲದು ಬಿಗಿ ಮಲ್ತದು ಒಯ್ಪುನಗ ಮರ ಸುಲಭಡು ಬೂರುಂಡು. ಸಿರಿ ಪೊನ್ನೆದ ಮರನು ಆಚಾರ್ಲು ಅಲ್ತೆ ಆಕಾರಗು ಸರಿಯಾದ ತುಂಡು ಮಲ್ತೇರು. ಐವ ಜನ ಮರಕಲೆರು ಜವನರು ಅಲದಗು ಕಟ್ಟದು ಪಾಡ್ದು ಈ ತುಂಡಲೇನು ಮರ್ಣೆದ ಸುದೆತ ಗುಂಡಿಗೆ ನೂಕಿಯೇರು. ರಾಜು ಶೇರಿಗಾರರು ಸ್ವಾಮಿ ಕೆಂಪರ್ನ ಪಂಜೂರ್ಲಿಯೇ, ಈ ಮರಟು ನೆಲೆಯಾತಿನ ಸತ್ಯೋ ಕಲ್ಮಾಡಿದಿಲ್ಲಾಡು ಎನ್ನ ಮೆಗ್ದಿ ಬಗ್ಗು ಮೈದ್ದಿ ಸತ್ಯ ಧರ್ಮದ ಪೊಣ್ಣು ಮಗಲು ಆಂಡ ನಿನ್ನ ಸತ್ಯಡು ಈ ಮರ್ಣೆ ಸುದೆಟು ಪಾಡ್ದಿನ ಗುಂಡಿಗೆ ಪಾಡ್ದಿನ ಮುರ್ಕುದಿನ ಮೂಜಿ ತುಂಡು ಮರ ತಂಬಡ ಗುಂಡಿಡು ಮಿತ್ತು ಬರಡು ಪಂಡದು ಪಂಡೆ. ಅಪಗ ಮುರ್ಕುದಿನ ಮರತ ತುಂಡುಲು ಬಗ್ಗು ಮುಂಡೊಡು ಮಿತ್ತು ಬರಡು, ನಿನ್ನ ಕಲೆ ಕಾರ್ಣಿಕನು ತೋಜಾದು ಕೊರ್ಲಾ ಪಂಡ ಪಂಡೆರು. ರಾಜು ಶೇರಿಗಾರರು ಬೊಕ್ಕ ಸೇರ್ದಿನ ಜನಮಂದೆಗು ದೈವದ ಕಾರ್ಣಿಕ ತೋಜಿದು ಬತ್ತನು. ಮರ್ಮೆ ಮರ್ಣೆ ಗುಂಡಿಡು ಕಂತದಿನ ಮರತ ತುಂಡುಲು ತಂಬಡ ಗುಂಡಿಡು ಮಿತ್ತು ಬತ್ತನು. ಅಲ್ದ ರಾಜು ಶಾರಿಗೆ ಶೇರಿಗಾರರು ಬೊಕ್ಕ ಜನಮಂದೆಲು ಬಲ್ತೋಂದು ಕಲ್ಮಾಡಿದ ಇಲ್ಲಾದ ಕೈತಾಲ್ದ ಸುದೆಕ ಬರಿಕ್ ಬತ್ತೇರು. ಅಲ್ಪ ಬನ್ನಗ ದೈವದ ಕಾರ್ಣಿಕಡು ಮರತ ತುಂಡುಲು ಕಲ್ಮಾಡಿ ಸುದೆಟು ತೇಲರೆ ಸೂರು ಆತಂಡು. ರಾಜು ಶೇರಿಗಾರರು ಕಲ್ಮಾಡಿದ ಇಲ್ಲಾಗ ಬತ್ತೇರು. ತನ್ನ ಮೋಕೆದ ತಂಗಡಿ ಬಗ್ಗು ಮೊಯಿಲ್ದಿರ ಲೆತದು ಮೆಗ್ದಿ ಪಿದಾಯಿ ಬಲ ನಿನ್ನ ಮನಸ್ಸದ ಆಸೆದ ಸರಿಯಾದ ಎಂಕುಲು ಗಾಣುಗು ಬೋಡಿತ್ತಿನ ಮಲಮಲ್ಲ ಮರತ ತುಂಡು ಜಾಲಗೀತ ಬತ್ತು ಬೂರ್ದುಂಡು ಪಂಡು ಪಂಡೇರು. ಪಲಯನ ಪಾತೆರ ಕೇಂದು ಬಗ್ಗು ಮೊಯಿಲ್ದಿ ತರೆಕ ಮೇಯ್ಕ ಮೀದು ಮಡಿಕುಂಟು ತುತ್ತುದು ಕಂಚಿದ ಕೈ ಸೆಟ್ಟಿಡು ಅರಿ ಒಂಜಿ ತಾರಾಯಿ ಒಂಜಿ ಕವಲ ಬಚ್ಚೆರೆ ಬಜ್ಜೈ ಪಸೊಂದು ಇಲ್ಲಾಡ್ದು ಪಿದಾಯಿ ಬತ್ತಲು. ರಾಜು ಶೇರಿಗಾರರ ಬೊಕ್ಕ ಊರ್ದ ಜನಕುಲೆನ ಸಮಕ್ಷಮಡು ದೈವ ಪಂಜೂರ್ಲಿಡ ನಟ್ಟೊಂದು ಅಲದು ಬಿಗಿದು ಮೂಜಿತುಂಡು ಮರನು ಸುದೆಡ್ದು ಗೆತ್ತೇರು. ಐನು ಇಲ್ಲದ ಜಾಲಗ್ ಕಣತದ ಪಾಡಿಯರು. ಮರದ ತುಂಡು ಇಲ್ಲಗ ಬತ್ತದ ಬೂರುಂಡು. ಆಂಡ ಊರುಗು ಪಂಜೂರ್ಲಿ ದೈವ ಬೈದಿನ ಮಾಯಕ ಗೊತ್ತಾತಿಜಿ. ಐಕ್ ಬೋಡಾದು ದೈವ ಸಾಕ್ಷಿನ ತೋಜಾಂಡು. ಸುರುಕು ದೈವ ಕಿದೆಟಿಪ್ಪುನ ಜೋಡು ಬೋರಿಲೆಗ್ ಪಾರ ಪಾಡುಂಡು. ಬಗ್ಗು ಮೊಯ್ದಿನ ಕಿದೆಟಿಪ್ಪುನ ರಡ್ಡು ಬೋರಿಲು ಅರಬಾಯಿ ಕೊರೊಂದು ಮೊರಂಪು ಊರೊಂದು ಜೆತ್ತ ಬಾಯ್ಡ ನುರೆ ದಂಬೆ ದಂಬೆ ನೆತ್ತೆರು ಕಕ್ಕರೆ ಸುರುಮಲ್ತ. ರಾಜು ಶೇರಿಗಾರರು ಮೆಗ್ಗೆನಕಲ್ನ ಒಟ್ಟುಗು ಸೇರ್ದು ಊರ ಗುರ್ಕಾರ್ಯರಕಲೇನು ದೈವ ಬತ್ತಿನ ವಿಷಯ ಪಂಡೇರು.
ಇಂಚ ರಾಜು ಶೇರಿಗಾರರು ಕೆಕ್ಕಿಲ್ದ ಬಂಗಾರದ ಸರ ಬೊಕ ಕೆಬಿತ ಬಂಗಾರದ ಒಂಟಿನ ಗೆತ್ತದು ಊರ್ದ ಗುರಿಕಾರರೆನ ಕೈಟು ದಿಯೇರು. ಇಡೀ ಊರು ಸೇರ್ದು ಪಂಜೂರು ದೈವನು ನಟ್ಟೊಂದು ಎಂಕುಲು ಕಲ್ಮಾಡಿದ ಇಲ್ಲಾದ ಕುಲಕಸುಬು ಗಾಣದ ಮರನಾಡಿಯ ಮರತೊಟ್ಟುಗು ಮಹಾಕಾರ್ಣಿಕ ಕೆಂಪರ್ನ ಪಂಜೂರ್ಲಿ ಬತ್ತಿನ ಗೊತ್ತಾಂಡ್. ಕಿದಡಿಪ್ಪುನ ಕರ್ಬಾಸುಗು ಪಾರ ಪಾಡಿಡೈಟ್ ನಂಬುದಿನ ಸತ್ಯ ಪರಿಹಾರನೇ ಮಲ್ತು ಕೊರಡು. ನಿಕ್ಕೆ ಗಾಣದ ಜಿಡ್ಡೆದ ಬಲ ಪಾಗುಡು ಸಾನ ಕಟದು ನಂಬೊಂದು ಬರ್ಪ ಮಣಿಮಂಚ ಕೆತ್ತಾವ ಇನ್ನ ಮನತೊ ನಿನ್ನ ಮನೆತನೊಡ್ದು ಒಂಜಿ ಗಿಂಡೆ ಪೇರುದೊಟ್ಟುಗು ಸಿರಿ ಸಿಂಗಾರದ ಕೋಲ ಕೊರ್ಪ ಪಂಡ್ದು ಬಂಗಾರದ ಪದಕ ಬೊಕ ಕೆಬಿತ ಒಂಟಿನ ಈಡುದೀದು ನಟ್ಟಿಯರು. ಅಪಗ ದೈವ ಪಂಜೋರ್ಲಿನ ಕಾರ್ಣಿಕಡು ಕರ್ಬಾಸುಲು ಲಕ್ಕುದುಂತಿಯ ಅಂಬ ಪಂಡದು ಪಜಿರಿ ತಿನೇರು ಸುರುಮಲ್ತ. ದುಂಬುದ ಬಾಗೊಡು ದೈವ ಬಗ್ಗು ಪಂಜುರ್ಲಿನ ನಂಬುದಿನವು ಬೊಕ ಬಗ್ಗು ಮೊಯ್ದಿನ ಸತ್ವ ಪರಿಷದ ವಿಚಾರನು ಎಂಕ್ಲು ತೆರಿಗ. ಸೊಲ್ಮೆಲು.